Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 168ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಜಂಡು ಬಾಂಬ್ ಕೈಗೆ ತೆಗೆದುಕೊಂಡು ಕೃತಿಕಾ ಬೆನ್ನಿಗೆ ಹಚ್ಚಲು ಹೋಗುತ್ತಿದ್ದರೆ ಕೈ ನಡುಗುತ್ತಿದೆ. ತಕ್ಷಣ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಗಟ್ಟಿಯಾಗಿ ಕಣ್ಣುಗಳು ಮುಚ್ಚಿಕೊಂಡು ತೆರೆದು ನಡುಗುತ್ತಿರುವ ಕೈಯನ್ನು ನಿಧಾನವಾಗಿ ಆಕೆ ಬೆನ್ನಿನ ಮೇಲೆ ಇಟ್ಟ ತಕ್ಷಣ ಅವನ ಸ್ಪರ್ಶಕ್ಕೆ ಕರೆಂಟ್ ಶಾಕ್ ಕೊಡದಂತೆ ಜುಮ್ಮೆಂದಿತು ಕೃತಿಕಾ ದೇಹ. ಆಕೆ ಕತ್ತಿನ ಭಾಗದಿಂದ ಹಿಡಿದು ಸೊಂಟದ ತನಕ ಅವನ ಕೈಗಳು ಮೃದುವಾಗಿ ಮಸಾಜ್ ಮಾಡುತ್ತಿದ್ದರೆ ಕೃತಿಕಾ ಮನಸ್ಸು ಪರವಶದಿಂದ ತುಂಬಿ ಹೋಗಿ ದೇಹವೆಲ್ಲ ಸಿಹಿಯಾದ ಮತ್ತು ಆವರಿಸಿತು. ಉಸಿರು ಬಿಗಿ ಹಿಡಿದುಕೊಂಡು ಕಣ್ಣುಗಳು ಗಟ್ಟಿಯಾಗಿ ಮುಚ್ಚಿಕೊಂಡು ಅವನ ಸ್ಪರ್ಶವನ್ನು ಫೀಲ್ ಆಗುತ್ತಿದ್ದಾಳೆ. ಸ್ವಲ್ಪ ಹೊತ್ತಿನ ಮುಂಚೆಯ ತನಕ ಆಕೆಯನ್ನು ಮುಟ್ಟಬೇಕೆಂದರೇನೆ ಮುಜುಗರದಿಂದ ಫೀಲ್ ಆದ ವಿಜಯ್ ಆಕೆಯ ಸಣ್ಣನೆಯ ಸೊಂಟ ವಿಜಯ್ ಕೈಗಳಿಗೆ ಮೃದುವಾಗಿ ತಾಕುತ್ತಿದ್ದರೆ ಆ ಮುಜುಗರದ ಪ್ಲೇಸಿನಲ್ಲಿ ಅವನ ಮನಸ್ಸು ಯಾವುದೋ ಹೊಸ ಭಾವೋದ್ವೇಗಕ್ಕೆ ಒಳಗಾದರೆ ಉಸಿರು ಭಾರವಾಯಿತು. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು 10 ನಿಮಿಷಗಳ ತನಕ ಮಸಾಜ್ ಮಾಡಿದ ವಿಜಯ್ ನಿಧಾನವಾಗಿ ಎದ್ದು ಹ್ಯಾಂಡ್ ವಾಶ್ ಮಾಡಿಕೊಳ್ಳುವುದಕ್ಕೆ ಹೋದರೆ ಕೃತಿಕಾ ಬಿಗಿ ಹಿಡಿದುಕೊಂಡಿರುವ ಉಸಿರನ್ನು ದೇಹವನ್ನು ಫ್ರೀಯಾಗಿ ಬಿಟ್ಟು ಜೋರಾಗಿ ಉಸಿರು ತೆಗೆದುಕೊಳ್ಳುತ್ತಿದ್ದಾಳೆ. ವಿಜಯ್ ಹೆಜ್ಜೆಗಳ ಸದ್ದು ಕೇಳಿ ಪಟ್ಟಂತ ಪಕ್ಕಕ್ಕೆ ತಿರುಗಿ ಮಲಗಿಕೊಂಡು ಕಣ್ಣುಗಳು ಮುಚ್ಚಿಕೊಂಡರೆ ಆಕೆಯನ್ನು ನೋಡುತ್ತಲೇ ಬಂದ ವಿಜಯ್ ಬೆಡ್ನ ಮತ್ತೊಂದು ಮೂಲೆಯಲ್ಲಿ ಮಲಗಿಕೊಂಡನು. ಆ ಕ್ಷಣ ಒಬ್ಬರನ್ನೊಬ್ಬರು ನೋಡಿಕೊಳ್ಳಬೇಕು ಅಂದರೆ ಏನೋ ಒಂಥರ ಅನ್ನಿಸಿತು. ಬ್ಲ್ಯಾಂಕ್ ಆಗಿ ಶೂನ್ಯವನ್ನು ನೋಡುತ್ತಿದ್ದ ವಿಜಯ್ ಕಣ್ಣುಗಳು ಸ್ವಲ್ಪ ಸಮಯಕ್ಕೆ ನಿಧಾನವಾಗಿ ಮುಚ್ಚಿಕೊಂಡರೆ ಕೃತಿಕಾ ಯಾವುದೋ ಟ್ರಾನ್ಸ್ನಲ್ಲಿ ಇದ್ದಂತೆ ಕೊರಳಲ್ಲಿ ಇದ್ದ ಕರಿಮಣಿ ಸರವನ್ನು ಕೈ ಬೆರಳುಗಳಿಂದ ತಿರುಗಿಸುತ್ತಾ ನಡೆದದ್ದನ್ನು ನೆನೆಸಿಕೊಂಡು ಮುಸಿ ಮುಸಿಯಾಗಿ ನಗುತ್ತಾ ಎಷ್ಟೊತ್ತಿಗೂ ನಿದ್ದೆಗೆ ಜಾರಿಕೊಂಡಳು. ಕಿರಣ್ ಮಹಿಮಾ ಮದುವೆಯ ಬಗ್ಗೆ ಮಹಿಮಾ ಮನೆಯಲ್ಲಿ ಡಿಸ್ಕಷನ್ ನಡೆಯುತ್ತಿದೆ. ಎರಡೂ ಕುಟುಂಬಗಳ ಮಧ್ಯೆ ಚರ್ಚೆ ಬಿಸಿಯಾಗಿದೆ. ಮನೆಯಲ್ಲಿ ಎಲ್ಲರೂ ಒಪ್ಪಿಕೊಂಡರೂ ಮಹಿಮಾ ತಂದೆ ಸಂಪತ್ ಮಾತ್ರ ಸ್ವಲ್ಪ ಹಠ ಮಾಡುತ್ತಿದ್ದರೆ ಆತನನ್ನು ಒಪ್ಪಿಸುವ ಪ್ರಯತ್ನ ಮಾಡುತ್ತಿದ್ದಾರೆ ಎಲ್ಲರೂ. ಮಹಿಮಾ ಕಿರಣ್ ಒಂದೊಂದು ಮೂಲೆಯಲ್ಲಿ ನಿಂತುಕೊಂಡು ಆತನ ಉತ್ತರಕ್ಕಾಗಿ ಎದುರು ನೋಡುತ್ತಿದ್ದಾರೆ. 1 ಗಂಟೆಯ ನಂತರ ಸಂಪತ್ ಇಳಿದು ಬಂದು ಸರಿ ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳಿದ ತಕ್ಷಣ ಮಹಿಮಾ ಮುಖ ಸಂತೋಷದಿಂದ ಹೊಳೆಯಿತು. ಕಿರಣ್ ಕಡೆ ಸಂತೋಷದಿಂದ ನೋಡಿದರೆ ಹ್ಯಾಪಿಯಾಗಿ ಸ್ಮೈಲ್ ಕೊಟ್ಟನು ಕಿರಣ್.
ಫ್ಯಾಮಿಲಿಯವರೆಲ್ಲ ಸಹ ಹ್ಯಾಪಿಯಾಗಿ ಫೀಲ್ ಆಗುತ್ತಿದ್ದಾರೆ. ಆದರೆ ನನ್ನದೊಂದು ಕಂಡೀಷನ್ ಎಂದನು ಸಂಪತ್. ಏನು ಅನ್ನುವ ಥರ ಎಲ್ಲರೂ ಆತನ ಕಡೆಗೆ ನೋಡುತ್ತಿದ್ದರೆ, ನಾನು 1 ರೂಪಾಯಿ ಸಹ ವರದಕ್ಷಿಣೆ ಕೊಡುವುದಿಲ್ಲ. ಹುಡುಗಿಗೆ ಒಡವೆ ಸಹ ನೀವೇ ಮಾಡಿಸಬೇಕು, ಮದುವೆ ಸಹ ನೀವೇ ಮಾಡಿಕೊಳ್ಳಬೇಕು ಎಂದನು ಕೈಗಳು ಹಿಂದಕ್ಕೆ ಇಟ್ಟುಕೊಂಡು ಗಂಭೀರವಾಗಿ. ಏನಯ್ಯ ಸಂಪತ್, ಈ ರೀತಿ ಹೇಳ್ತಾ ಇದ್ದೀಯಾ? ಇರುವ ಒಬ್ಬೇ ಒಬ್ಬ ಮಗಳಿಗೆ ಏನೂ ಕೊಡದಂತೆ ಇರ್ತೀಯಾ ಎಂದನು ಅವರಲ್ಲಿ ಒಬ್ಬಾತ. ಉಮಾ ತ್ಯಾಗರಾಜ್ರವರು ಬೆರಗಾಗಿ ಒಬ್ಬರ ಮುಖಗಳು ಒಬ್ಬರು ನೋಡಿಕೊಂಡು ಕಿರಣ್ ಕಡೆ ನೋಡಿದರು. ಕಿರಣ್, it's okay ಅಂತ ಕಣ್ಣುಗಳಿಂದಲೇ ಸನ್ನೆ ಮಾಡಿ, ಮಾವ, ನಾನು ಮಹಿಮಾಳನ್ನು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದು ನೀವು ಅಂದುಕೊಂಡಿರುವ ಥರ ನಿಮ್ಮ ಆಸ್ತಿಯನ್ನು ನೋಡಿ ಅಲ್ಲ, ಅವಳಿಗೆ ನನ್ನ ಮೇಲೆ ಇರುವ ಪ್ರೀತಿಯನ್ನು ನೋಡಿ, ಒಳ್ಳೆ ಮನಸ್ಸನ್ನು ನೋಡಿ. ನಿಮ್ಮ ಮಗಳನ್ನು ಕೊಟ್ಟರೆ ಸಾಕು, ನಿಮ್ಮದು 1 ರೂಪಾಯಿ ಸಹ ನನಗೆ ಅವಶ್ಯಕತೆ ಇಲ್ಲ ಎಂದನು ಸಂಪತ್ನನ್ನು ನೇರವಾಗಿ ನೋಡುತ್ತಾ. ಆ ಮಾತುಗಳಿಗೆ ಮಹಿಮಾ ಕಣ್ಣೀರೊಂದಿಗೆ ಸಂತೋಷದಿಂದ ನೋಡಿದಳು. ಮಹಿಮಾ ತಾಯಿ ಅಪರ್ಣ ಮಹಿಮಾಳನ್ನು ಸಂತೋಷದಿಂದ ಹತ್ತಿರಕ್ಕೆ ತೆಗೆದುಕೊಂಡು ಅಳಿಯನ ಕಡೆ ಅಭಿಮಾನದಿಂದ ನೋಡಿದಳು. ಒಳ್ಳೆಯದು, ಐನೂರತ್ರ ಮಾತನಾಡಿ ಆದಷ್ಟು ಬೇಗ ಮುಹೂರ್ತಗಳು ಹಿಡಿಸಿ ಇವರಿಬ್ಬರಿಗೆ ಮದುವೆ ಮಾಡಿಬಿಟ್ರೆ ಮುಗಿದೋಗುತ್ತದೆ ಎಂದರು ಅವರಲ್ಲಿ ಇದ್ದ ಒಬ್ಬ ಹಿರಿಯ ವ್ಯಕ್ತಿ. ಸರಿ ಅಣ್ಣ ಎಂದು ಸಂತೋಷದಿಂದ ಹೇಳಿದನು ತ್ಯಾಗರಾಜ್. ಸಂಪತ್ ಅಲ್ಲಿಂದ ಎದ್ದು ಒಳಗಡೆಗೆ ಹೊರಟು ಹೋದರೆ ಅಪರ್ಣ ಕೊಟ್ಟ ಟೀ ಕುಡಿದು ಎಲ್ಲರೂ ಅವರವರ ಮನೆಗಳಿಗೆ ಹೊರಡುವುದಕ್ಕೆ ಹೊರಗಡೆಗೆ ಬಂದರು. ಬಾಯ್ ಮಹಿ ಎಂದು ಹೇಳಿ ಕಿರಣ್ ಹೊರಗಡೆಗೆ ಹೋಗುತ್ತಿದ್ದರೆ ಅವನ ಕೈಯನ್ನು ಹಿಡಿದು ಗೋಡೆ ಹಿಂದಕ್ಕೆ ಎಳೆದಳು ಮಹಿಮಾ. ಏ, ಏನ್ ಮಾಡ್ತಾ ಇದ್ದೀಯ ನೀನು? ನಿಮ್ಮ ಡ್ಯಾಡಿ ನೋಡಿದ್ದಾರೆ ಅಂದರೆ ಮತ್ತೆ ನಮ್ಮ ಕತೆ ಮೊದಲಿಗೆ ಬರುತ್ತದೆ ಎಂದನು. ಏನೂ ಆಗುವುದಿಲ್ಲ ಬಿಡಿ, thank you, ನನಗೋಸ್ಕರ ಒಂದು ಮೆಟ್ಟು ಇಳಿದು ಬಂದು ನಮ್ಮ ಡ್ಯಾಡಿಯನ್ನು ಕನ್ವಿನ್ಸ್ ಮಾಡಿದ್ದಕ್ಕೆ ಎಂದು ಅವನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ಮಹಿಮಾ. ನಿನ್ನ ಪ್ರೀತಿಗೋಸ್ಕರ ಇಷ್ಟು ಮಾತ್ರ ಮಾಡದಿದ್ದರೆ ಹೇಗೆ? ಕಿರಣ್ ಆಕೆ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಮರಳಿ ಹಪ್ಪಿಕೊಂಡು ಬಿಟ್ಟು ಬಾಯ್ ಎಂದನು. ಅವನ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಬಾಯ್ ಎಂದು ನಗುತ್ತಾ ಹೇಳಿದರೆ ನಿರಾಳವಾಗಿ ಉಸಿರು ತೆಗೆದುಕೊಂಡು ಉಮಾರವರ ಜೊತೆ ಹ್ಯಾಪಿಯಾಗಿ ಮನೆಗೆ ಹೋದನು ಕಿರಣ್. ಸಾಯಂಕಾಲ 5 ಗಂಟೆಗೆ ಎಚ್ಚರವಾಗಿ ನಿದ್ದೆ ಎದ್ದ ವಿಜಯ್ ಕಣ್ಣುಗಳು ಉಜ್ಜಿಕೊಳ್ಳುತ್ತಾ ಪಕ್ಕಕ್ಕೆ ನೋಡಿದನು. ಈ ಕೋತಿ ಎದ್ಬಿಟ್ಟಿದಳಾ ಅಂತ ಅಂದುಕೊಳ್ಳುತ್ತಾ ಕಷ್ಟದಿಂದ ಎದ್ದು ಮೈ ಮುರಿಯುತ್ತಾ ಮುಖ ತೊಳೆದುಕೊಂಡು ಬರುವಷ್ಟರಲ್ಲಿ ಟೀ ತೆಗೆದುಕೊಂಡು ಬಂದಳು ಕೃತಿಕಾ.
ಆಕೆಯ ಕಡೆ ನೋಡುತ್ತಾ ಟವಲ್ ತೆಗೆದುಕೊಂಡು ಮುಖ ಒರೆಸಿಕೊಂಡ ನಂತರ ಈಗ ಹೇಗಿದೆ ಎನ್ನುತ್ತಾ ಟೀ ಅವನ ಕೈಗೆ ಕೊಟ್ಟು ಕೃತಿಕಾ ಬೆಡ್ ಮೇಲೆ ಕುಳಿತುಕೊಂಡರೆ ಸ್ವಲ್ಪ ಬೆಟರ್ ಎಂದು ಪಕ್ಕದಲ್ಲಿ ಕುಳಿತುಕೊಂಡು ಟೀ ಕುಡಿದು ಆಕೆಯೊಂದಿಗೆ ಕೆಳಗಡೆಗೆ ಹೋಗಿ ಕಲ್ಯಾಣ್ರವರ ಜೊತೆ ಸೇರಿದನು ವಿಜಯ್. ಸ್ವಲ್ಪ ಹೊತ್ತು ಹರಟೆ ಹೊಡೆದ ನಂತರ ತುಂಬ ಟಯರ್ಡ್ ಆಗಿದ್ದರಿಂದ ಬೇಗ ಡಿನ್ನರ್ ಮುಗಿಸಿ ಬೆಡ್ ಹತ್ತಿ ಬಿಟ್ಟರು ಕೃತಿಕಾ ವಿಜಯ್. ಕಿರಣ್ ಫೋನ್ ಮಾಡಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು ವಿಜಯ್. ಏನು ಅತ್ತೆ ಮನೆಯಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಂಗಿದೆಯಾ, ಫೋನ್ ಸಹ ಮಾಡಲಿಲ್ಲ? ಕಿರಣ್ ಮಾತುಗಳಿಗೆ ತನ್ನನ್ನೇ ನೋಡುತ್ತಿರುವ ಕೃತಿಕಾ ಕಡೆ ನೋಡಿ, ಹೌದು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ ಎಂದನು ವ್ಯಂಗ್ಯವಾಗಿ. ನನ್ನ ಬಗ್ಗೆ ಆಮೇಲೆ, ನಿನ್ನ ಕತೆ ಏನಾಯಿತು? ನಿಮ್ಮ ಮಾವ ಮದುವೆಗೆ ಒಪ್ಪಿಕೊಂಡರಾ? ಹೌದು ಎಂದು ನಡೆದದ್ದೆಲ್ಲವನ್ನು ಹೇಳಿ, ಅಂತೂ ಕೊನೆಗೆ ಮದುವೆಗೆ ಓಕೆ ಅಂದರು, with terms and conditions. Super, congrats ಕಣೋ. ಏನೋ ಮದುವೆ ನಡೆಯಬೇಕು ಅಂತ ಸೈಲೆಂಟ್ ಆಗಿ ಇದ್ದೀಯ. ಮದುವೆಯಾದ ನಂತರ ನಿಮ್ಮ ಮಾವನನ್ನು ಚೆನ್ನಾಗಿ ಹಾಡಿಕೊಳ್ಳುತ್ತೀಯ ಅಲ್ವಾ ನೀನು ಎಂದನು ವಿಜಯ್ ನಗುತ್ತಾ. ಕಿರಣ್ ಆ ನಗುವಿನೊಂದಿಗೆ ಜೊತೆ ಸೇರಿಸಿದನು. ಏನಾಯ್ತು ಅಂತ ಕೃತಿಕಾ ಕುತೂಹಲದಿಂದ ನೋಡುತ್ತಿದ್ದರೆ, ಕಿರಣ್ ಮಹಿಮಾ ಮದುವೆಗೆ ಮಹಿಮಾ ಡ್ಯಾಡಿ ಒಪ್ಪಿಕೊಂಡರಂತೆ ಎಂದು ಹೇಳಿ ಫೋನ್ ಆಕೆಗೆ ಕೊಟ್ಟನು ವಿಜಯ್. ಕಂಗ್ರ್ಯಾಟ್ಸ್ ಅಣ್ಣ, ಹಾಗಾದರೆ ಶೀಘ್ರದಲ್ಲೇ ಡುಮ್ ಡುಮ್ ಪಿಪಿಪಿ ಅನ್ನೋ ಮಾತು. ತುಂಬ ಸಂತೋಷವಾಗಿದೆ. ದೊಡ್ಡ ಪಾರ್ಟಿ ಕೊಡಬೇಕು ಮತ್ತೆ. ತಪ್ಪದೇ ಕೊಡ್ತೀನಿ. ನೀವು ಪುಣೆಯಿಂದ ಬಂದ ನಂತರ ಪ್ಲ್ಯಾನ್ ಮಾಡೋಣ. ಇಷ್ಟಕ್ಕೂ ನಿಮ್ಮ ತವರು ಮನೆ ಟ್ರಿಪ್ ಹೇಗೆ ನಡೆಯುತ್ತಿದೆ? ಈ ಸಮಯದಲ್ಲಿ ಅಲ್ಲಿ ಟೂರಿಸ್ಟ್ ಪ್ಲೇಸ್ಗಳು ತುಂಬ ಚೆನ್ನಾಗಿರ್ತವೆ. ಲೋನಾವಾಲ ಪ್ಲ್ಯಾನ್ ಮಾಡಿ. ಕೃತಿಕಾ ವಿಜಯ್ ಕಡೆ ನೋಡುತ್ತಾ, ಸರಿ ಅಣ್ಣ, ಟ್ರೈ ಮಾಡ್ತೀವಿ ಎಂದಳು. ಸರಿ ಕಣೋ, ಬಾಯ್, ಟೇಕ್ ಕೇರ್, ಬಾಯ್ ಅಣ್ಣ ಎಂದು ಫೋನ್ ವಿಜಯ್ ಕೈಗೆ ಕೊಟ್ಟರೆ ಬಾಯ್ ಹೇಳಿ ಫೋನ್ ಇಟ್ಟ ವಿಜಯ್ ಕೃತಿಕಾ ಕಡೆ ನೋಡಿ, ಏನು ಏನು ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ ಎಂದು ಕೇಳಿದನು. ಲೋನಾವಾಲ ಹೋಗಿ ಅಂದರೆ ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳ್ದೆ ಎಂದು ವಿಜಯ್ ರೆಸ್ಪಾನ್ಸ್ಗೋಸ್ಕರ ನೋಡುತ್ತಿದ್ದರೆ, ನನಗೆ ಇಂಟ್ರೆಸ್ಟ್ ಇಲ್ಲ ಎಂದು ಆ ಕಡೆಗೆ ತಿರುಗಿ ಮಲಗಿಕೊಂಡನು ವಿಜಯ್. ಯಾವುದಕ್ಕೂ ನಿಮಗೆ ಇಂಟ್ರೆಸ್ಟ್ ಇರುವುದಿಲ್ಲ ಎಂದು ಮುಖ ಸಪ್ಪಗೆ ಮಾಡಿಕೊಂಡು ಆತನ ಕಡೆ ಕೆಲವು ಕ್ಷಣಗಳು ನೋಡಿ ಲೈಟ್ ಆಫ್ ಮಾಡಿ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡಳು. ಮಧ್ಯರಾತ್ರಿ 1 ಗಂಟೆಗೆ ನಿದ್ದೆ ಮಾಡುತ್ತಿರುವ ಸಾಕ್ಷಿಗೆ ಎಚ್ಚರವಾಗಿ ಮಲಗಿಕೊಂಡಿರುವ ಮಗುವನ್ನು ಒಂದು ಬಾರಿ ನೋಡಿ ಪಕ್ಕಕ್ಕೆ ನೋಡಿದಳು. ಸಿದ್ಧಾರ್ಥ್ ಕಾಣಿಸಲಿಲ್ಲ. ಎಲ್ಲಿಗೆ ಹೋದರು ಇವರು ಎಂದು ಸುತ್ತಲೂ ನೋಡುತ್ತಿದ್ದರೆ ಕಿಟಕಿ ಹಿಂದೆ ಹೊರಗಡೆಗೆ ನೋಡುತ್ತಿರುವ ಸಿದ್ಧಾರ್ಥ್ ಮಸುಕು ಮಸಕಾಗಿ ಕಾಣಿಸಿದನು.
ಲೈಟ್ ಆನ್ ಮಾಡಿದ ಸಾಕ್ಷಿ, ಸಿದ್ದು ಮಲಗಿಕೊಳ್ಳದೆ ಇಲ್ಲಿ ಏನ್ ಮಾಡ್ತಾ ಇದ್ದೀಯಾ ಎನ್ನುತ್ತಾ ಹತ್ತಿರಕ್ಕೆ ಹೋದಳು. ಸಿದ್ಧಾರ್ಥ್ ಹಿಂದಕ್ಕೆ ತಿರುಗಿ, ನಿದ್ದೆ ಹಿಡಿಯಲಿಲ್ಲ ಸಾಕ್ಷಿ ಎಂದನು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಏನಾಯಿತು ಸಿದ್ದು, ಏನು ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀಯಾ? ಕೆಲವು ದಿನಗಳಿಂದ ನೋಡ್ತಾ ಇದ್ದೀನಿ, ತುಂಬ ಆಂದೋಲನದಿಂದ ಕಾಣಿಸುತ್ತಿದ್ದೀಯಾ. ಯಾವತ್ತೂ ಇಲ್ಲದಿದ್ದು ಸಡನ್ನಾಗಿ ಜರ್ನೀಸ್ ಮಾಡ್ತಾ ಇದ್ದೀಯಾ? ಏನಾದರೂ ಪ್ರಾಬ್ಲಮ್ಮಾ? ಶೇರ್ ಮಾಡಿಕೊಂಡರೆ ಮನಸ್ಸಿನಲ್ಲಿರುವ ಭಾರ ಕಡಿಮೆಯಾಗುತ್ತದೆ ಅಲ್ವಾ ಎಂದು ಕೇಳಿದಳು ಅವನ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ ಗಾಬರಿಯಿಂದ ನೋಡುತ್ತಾ. ಸಿದ್ಧಾರ್ಥ್ ಮೌನವಾಗಿ ಇದ್ದರೆ, ನನಗೆ ಹೇಳಬಾರದ ಸಿದ್ದು ಎಂದು ಕೇಳಿದಳು. ಸಿದ್ಧಾರ್ಥ್ ಆಕೆಯ ಭುಜಗಳ ಮೇಲೆ ಕೈಗಳನ್ನು ಹಾಕಿ, ನೀನು ಬೇರೆಯಲ್ಲ, ನಾನು ಬೇರೆಯಲ್ಲ ಸಾಕ್ಷಿ. ನಿನಗೆ ಹೇಳಲಾರದಂತಹ ಸೀಕ್ರೆಟ್ಸ್ ನನ್ನ ಹತ್ತಿರ ಯಾವೂ ಇರುವುದಿಲ್ಲ. ಅಲ್ಲದಿದ್ದರೆ ನೀನು ಪ್ರೆಗ್ನೆಂಟ್ ಆಗಿ ಇದ್ದೀಯಾ ಅಂತ ಟೆನ್ಷನ್ ಪಡ್ತೀಯಾ ಅಂತ ಕೆಲವೊಂದು ವಿಷಯಗಳು ನಿನಗೆ ಗೊತ್ತಾಗದಂತೆ ಬಚ್ಚಿಟ್ಟಿದ್ದೆ. ಯಾರೊಂದಿಗೆ ಶೇರ್ ಮಾಡಿಕೊಳ್ಳಬೇಕು ಅಂತ ಅರ್ಥವಾಗದೆ, ಏನು ಮಾಡಬೇಕು ಅಂತ ಅರ್ಥವಾಗದೆ ತಲೆ ಬಿಸಿಯಾಗುತ್ತಿದೆ ಎಂದು ಹೇಳುತ್ತಿದ್ದರೆ, ಯಾವ ವಿಷಯಗಳು ಸಿದ್ದು ಎಂದು ಕೇಳಿದಳು ಸಾಕ್ಷಿ ಟೆನ್ಷನ್ ಆಗಿ. ಹೇಳ್ತೀನಿ, ಬಟ್ ನೀನು ಕೂಲಾಗಿ ಕೇಳಬೇಕು, ಪಾನಿಕ್ ಆಗಬಾರದು. ಸರಿ ಸಿದ್ದು, ಕೂಲಾಗೇ ಇರ್ತೀನಿ ಎಂದು ಏನು ಹೇಳ್ತಾನೆ ಅಂತ ಅವನ ಮುಖವನ್ನೇ ಕಾತುರದಿಂದ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ಬೆಡ್ ರೆಸ್ಟ್ಗೆ ಒರಗಿಸಿ ಕುಳಿಸಿ ಆಕೆ ಎದುರಿಗೆ ಕುಳಿತುಕೊಂಡು ಕೈಗಳನ್ನು ಹಿಡಿದುಕೊಂಡು, ನಿನಗೆ ಮಹೇಶ್ ಗೊತ್ತಲ್ವಾ? ಮಹೇಶ್ ಅವರ ಗೊತ್ತು ಎಂದು ಕ್ವೆಶ್ಚನ್ ಮಾರ್ಕ್ ಮುಖದಿಂದ ನೋಡುತ್ತಿದ್ದರೆ, ಆತ ನನ್ನ ಅಣ್ಣ. ಹೌದು, ನೀವು ಹೇಳಿದ್ರಿ ಅಲ್ವಾ ಅಣ್ಣನಂತವರು ಅಂತ? ಸಣ್ಣಗೆ ನಗುತ್ತಾ ಹೇಳಿದ ಸಾಕ್ಷಿ, ಅಣ್ಣನಂತವರು ಅಲ್ಲ, ನನ್ನ ಸ್ವಂತ ಅಣ್ಣ. ಸಿದ್ಧಾರ್ಥ್ ಮಾತುಗಳಿಗೆ ಶಾಕ್ನಿಂದ ಕಣ್ಣುಗಳು ಬಾಯಿ ದೊಡ್ಡವು ಮಾಡಿದಳು. ಕೆಲವು ಕ್ಷಣಗಳಿಗೆ ಎಚ್ಚೆತ್ತು, ಏನ್ ಹೇಳ್ತಿದ್ದೀಯ ಸಿದ್ದು? ಮಹೇಶ್ ರವರು ನಿನ್ನ ಸ್ವಂತ ಅಣ್ಣ ಏನು? ಶಾಕ್ನಿಂದ ನಂಬಲಾರ್ದ ಥರ ಕೇಳಿದಳು. ಸಿದ್ಧಾರ್ಥ್ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಹೌದು, ನನ್ನ ಸ್ವಂತ ಅಣ್ಣನೇ, ಡ್ಯಾಡ್ಗೆ ದೊಡ್ಡ ಮಗ. ಸಾಕ್ಷಿಗೆ ಏನೂ ಅರ್ಥವಾಗದೆ ಅಯೋಮಯವಾಗಿ ನೋಡುತ್ತಿದ್ದಾಳೆ. ಮಹೇಶ್ ಮಮ್ಮಿ ಗೌರಿ ಅವರು ಮಾಮ್ ಇಬ್ಬರು ಬೆಸ್ಟ್ ಫ್ರೆಂಡ್ಸ್. ಇಬ್ಬರದು ಒಂದೇ ಊರು, ನಮ್ಮ ಸ್ವಂತೂರು. ಡ್ಯಾಡ್ ದೊಡ್ಡಮ್ಮ ಒಬ್ಬರನ್ನೊಬ್ಬರು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿಕೊಂಡರು. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಆಶ್ಚರ್ಯದಿಂದ ಕೇಳುತ್ತಿದ್ದಾಳೆ ಸಾಕ್ಷಿ. ಆ ವಿಷಯ ದೊಡ್ಡಮ್ಮನವರ ಮನೆಯಲ್ಲಿ ಗೊತ್ತಾಗಿ ಆಕೆಗೆ ಬಲವಂತವಾಗಿ ಮದುವೆ ಮಾಡಿದರು. ಆದರೆ ಮದುವೆಯಾದ ನಂತರ ಡ್ಯಾಡ್ ಮೇಲೆ ಇರುವ ಪ್ರೀತಿಯಿಂದ ಆಕೆ ಗಂಡನೊಂದಿಗೆ ಸರಿಯಾಗಿ ಇರಲಾರದೆ ಹೋದಳು.
ಇಬ್ಬರೂ ಕೆಲವೇ ತಿಂಗಳುಗಳಲ್ಲೇ ಬೇರೆಯಾದರು. ಆದರೆ ಆಕೆಯ ಮದುವೆಗೆ 2 ದಿನಗಳ ಹಿಂದೆ ಒಂದು ಎಮೋಷನಲ್ ಮೂಮೆಂಟ್ನಲ್ಲಿ ಡ್ಯಾಡ್ ದೊಡ್ಡಮ್ಮ ಇಬ್ಬರೂ ಫಿಸಿಕಲ್ ಆಗಿ ಹತ್ತಿರವಾದರು. ಆ ರೀತಿ ಆಕೆ ಪ್ರೆಗ್ನೆಂಟ್ ಆದಳು. ಬಟ್ ಬೇಬಿಗೆ ತಂದೆ ಡ್ಯಾಡ್ ಅಂತ ಯಾರಿಗೂ ಹೇಳಲಿಲ್ಲ, ಡ್ಯಾಡ್ಗೂ ಸಹ. ಅಷ್ಟೊತ್ತಿಗಾಗಲೇ ಡ್ಯಾಡ್ಗೆ ಮಮ್ಮಿ ಜೊತೆ ಮದುವೆಯಾಗಿತ್ತು. ಈ ಸತ್ಯ ಯಾರಿಗೂ ಯಾವತ್ತಿಗೂ ಗೊತ್ತಾಗಬಾರದು ಅಂತ ದೊಡ್ಡಮ್ಮ ಎಲ್ಲರಿಂದ ದೂರ ಮುಂಬೈಗೆ ಹೋಗಿ ಅಣ್ಣನನ್ನು ಬೆಳೆಸಿದಳು. ಸಾಕ್ಷಿ ನಂಬಲಾರದಂತೆ ನೋಡುತ್ತಿದ್ದರೆ 4 ತಿಂಗಳುಗಳ ಹಿಂದೆಯೇ ಅಣ್ಣನಿಗೆ ಈ ವಿಷಯ ಗೊತ್ತಾಗಿತ್ತು. ಅದಕ್ಕಿಂತ ಮುಂಚೆ ಅಣ್ಣನಿಗೂ ಸಹ ಈ ವಿಷಯ ಗೊತ್ತಿಲ್ಲ. ಸತ್ಯ ತಿಳಿದ ನಂತರ ಅಣ್ಣ ಸುಮ್ಮನಿರಲಿಲ್ಲ. 4 ಮಂತ್ಸ್ ಬ್ಯಾಕ್ ನಿನ್ನ ಬರ್ತ್ಡೇ ದಿನ, ಆ ಸಮಯದಲ್ಲಿ ನಾನು ತುಂಬ ದೊಡ್ಡ ಪ್ರಾಬ್ಲಮ್ ಅಂತ ಹೇಳಿದೆ ಅಲ್ವಾ? ಇದೇ ಆ ಪ್ರಾಬ್ಲಮ್. ನನ್ನ ಜೀವನದಲ್ಲಿ ತುಂಬ ಟಪ್ಪೆಸ್ಟ್ ಡಿಸಿಷನ್ ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂತು ಎಂದು ಹೇಳುತ್ತಿದ್ದರೆ ಮಗು ಎದ್ದು ಅಳಲು ಪ್ರಾರಂಭಿಸಿತು. ಸಾಕ್ಷಿ ಅವನನ್ನು ಎತ್ತುಕೊಂಡು ಹಾಲು ಕುಡಿಸುತ್ತಾ, ಏನದು ಸಿದ್ದು ಎಂದು ಕೇಳಿದಳು. ಡ್ಯಾಡಿಯ ದೊಡ್ಡಮ್ಮನಿಗೆ ಮದುವೆ ಮಾಡಿದ್ದು. ಸಿದ್ಧಾರ್ಥ್ ಮಾತುಗಳಿಗೆ ಮೈಂಡ್ ಬ್ಲಾಂಕ್ ಆಯಿತು ಸಾಕ್ಷಿಗೆ. ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡುತ್ತಾ ಹಾಗೆ ಸ್ತಬ್ಧವಾಗಿ ಬಿಟ್ಟಳು. ಸಾಕ್ಷಿ, ಸಿದ್ಧಾರ್ಥ್ ಆಕೆ ಭುಜವನ್ನು ಹಿಡಿದುಕೊಂಡು ಕದಲಿಸಿದರೆ ಎಚ್ಚೆತ್ತು, ಸಿದ್ದು, ನಾನು ಕೇಳಿದ್ದು ನಿಜಾನೇನಾ? ಅವರಿಬ್ಬರಿಗೂ ಮದುವೆ ಏನು? ಅದು ಸಹ ಇಷ್ಟು ವರ್ಷಗಳ ನಂತರ? ಅದರ ಹಿಂದೆ ತುಂಬ ದೊಡ್ಡ ಕಾರಣ ಇದೆ ಸಾಕ್ಷಿ. ದೊಡ್ಡಮ್ಮನಿಗೆ ಹಾರ್ಟ್ಗೆ ಸಂಬಂಧಿಸಿದಂತಹ ಡೆಡ್ಲಿ ಡಿಸೀಸ್ ಇದೆ, ತುಂಬ ದಿನ ಬದುಕುವುದಿಲ್ಲ. ಶಾಕ್ಗಳ ಮೇಲೆ ಶಾಕ್ಗಳು ತಗುಲುತ್ತಿದ್ದರೆ ಸಾಕ್ಷಿ ಬೊಂಬೆಯಂತೆ ನೋಡುತ್ತಾ ಇದ್ದು ಬಿಟ್ಟಳು. ಸೊ ಅಣ್ಣನಿಗೆ ಡ್ಯಾಡ್ ದೊಡ್ಡಮ್ಮನ ಲವ್ ಸ್ಟೋರಿ ಗೊತ್ತಾಗಿ ತಾನು ಡ್ಯಾಡ್ ಮಗಾನೇ ಎಂದು ಗೊತ್ತಾದ ನಂತರ ತನ್ನ ತಾಯಿ ಕೊನೆಯ ದಿನಗಳಲ್ಲಿ ಹ್ಯಾಪಿಯಾಗಿ ಇರಬೇಕು ಎಂಬ ತಾಪತ್ರಯ ಹಂಬಲದಿಂದ ದೊಡ್ಡಮ್ಮನನ್ನು ಮದುವೆ ಮಾಡಿಕೊಳ್ಳುವಂತೆ ರಿಕ್ವೆಸ್ಟ್ ಮಾಡಿದನು. ಮಹೇಶ್ ರವರ ಮದರ್ ಸಿಚುವೇಶನ್ಗೆ ನನಗೆ ತುಂಬ ದುಃಖವಾಗ್ತಿದೆ ಸಿದ್ದು. ಆದರೆ ಹಾಗಂತ ಅವರಿಬ್ಬರಿಗೂ ಮದುವೆ ಮಾಡ್ತಾರಾ? ಆ ವಿಷಯ ಅತ್ತೆಗೆ ಗೊತ್ತಾದರೆ ಅತ್ತೆ ಪರಿಸ್ಥಿತಿ ಏನು? ಸಹಿಸಿಕೊಳ್ಳುತ್ತಾರಾ? ಯಾವ ವಯಸ್ಸಿನಲ್ಲಾದರೂ ಸರಿ, ತನ್ನ ಗಂಡನ ಲೈಫ್ನಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಯಾವ ಹೆಂಡತಿಯೂ ಸಹ ಸಹಿಸಲಾರರು ರೀ. ಅಂಥದ್ದು ಸರಾಸರಿ ಮದುವೆ ಮಾಡಿಕೊಂಡರೆ ಹೇಗೆ ಸಹಿಸಿಕೊಳ್ಳುತ್ತಾರೆ? ಜೀವನ ಪೂರ್ತಿ ಕೊರಗುತ್ತಾರೆ ಅಲ್ವಾ ಎಂದು ವೇದನೆಯಿಂದ ಕೇಳಿದಳು ಸಾಕ್ಷಿ. ಸಾಕ್ಷಿ, ಅವರಿಬ್ಬರ ಮದುವೆಗೆ ನಾನು ಒಪ್ಪಿಕೊಳ್ಳುವುದರ ಹಿಂದೆ ದೊಡ್ಡಮ್ಮನ ಹೆಲ್ತ್ ಚೆನ್ನಾಗಿಲ್ಲದೆ ಇರುವುದು, ಅಣ್ಣ ರಿಕ್ವೆಸ್ಟ್ ಮಾಡಿದ್ದು, ಡ್ಯಾಡ್ ದುಃಖ ಪಡುವುದು ಮಾತ್ರನೇ ಅಲ್ಲ, ಇನ್ನೊಂದು ಬಲವಾದ ಕಾರಣ ಇದೆ.
ಸಾಕ್ಷಿ ಏನು ಅನ್ನುವ ಥರ ನೋಡುತ್ತಿದ್ದರೆ ಸಿದ್ಧಾರ್ಥ್ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಮಾಮ್ ಎಂದನು. ಅತ್ತೇನಾ? ಅಂದರೆ ಅತ್ತೇನೇ ಅವರ ಮದುವೆ ಮಾಡಿಸಿದಳ ಸಿದ್ದು? ಅಯೋಮಯವಾಗಿ ಕೇಳಿದಳು ಸಾಕ್ಷಿ. ಅಲ್ಲ, ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿಕೊಂಡ ಅವರಿಬ್ಬರ ಮದುವೆ ನಡೆಯದಂತೆ ಮಾಡಿ ಡ್ಯಾಡ್ನನ್ನು ಮದುವೆ ಮಾಡಿಕೊಂಡಳು. ಊಹಿಸದ ಈ ಟ್ವಿಸ್ಟಿಗೆ ಶಾಕ್ನಿಂದ ಬಾಯಿಂದ ಮಾತು ಹೊರಬರಲಿಲ್ಲ ಸಾಕ್ಷಿಗೆ. ಹೌದು ಸಾಕ್ಷಿ, ಮಾಮ್ ಸಹ ಡ್ಯಾಡ್ನನ್ನು ಪ್ರೀತಿಸಿದಳು. ದೊಡ್ಡಮ್ಮ ಡ್ಯಾಡ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಾಳೆ ಅಂತ ಗೊತ್ತಿದ್ದು ಸಹ ಡ್ಯಾಡ್ನನ್ನು ಹೇಗಾದರೂ ದಕ್ಕಿಸಿಕೊಳ್ಳಬೇಕು ಎಂಬ ಸ್ವಾರ್ಥದಿಂದ ಅವರನ್ನು ಬೇರೆ ಮಾಡಿದಳು. ದೊಡ್ಡಮ್ಮ ಜೀವನದಲ್ಲಿ ಒಂಟಿಯಾಗಿ ಉಳಿದು ನರಕ ಅನುಭವಿಸುವುದಕ್ಕೆ ಕಾರಣ ಮಾಮ್ ಮಾಡಿರುವ ನಂಬಿಕೆ ದ್ರೋಹನೇ ಕಾರಣ. ನೀನು ಹೇಳ್ತಿರುವುದು ನಿಜಾನ ಸಿದ್ದು? ಶಾಕಿಂಗ್ ಆಗಿ ಕೇಳಿದಳು. ಹೌದು ಸಾಕ್ಷಿ, ನಿನ್ನ ಬರ್ತ್ಡೇ ದಿನಾನೇ ಅಣ್ಣ ಡ್ಯಾಡ್ನನ್ನು ಕರೆದುಕೊಂಡು ಹೋಗಬೇಕು ಅಂತ ಅಂದುಕೊಂಡನು. ನಾನು ಅದೇ ದಿನ ದೊಡ್ಡಮ್ಮನನ್ನು ಬೆಂಗಳೂರಿಗೆ ಕರೆಸಿದೆ ಅಣ್ಣನನ್ನು ತಡೆಯುವುದಕ್ಕೆ. ಅಷ್ಟು ವರ್ಷಗಳ ನಂತರ ಆಗಲೇ ಆಕೆ ಡ್ಯಾಡಿಗೆ ಎದುರು ಬಿದ್ದಿದ್ದು. ಅವತ್ತೇ ಆಕೆ ಹೆಲ್ತ್ ಕಂಡೀಷನ್ ಏನು ಅಂತ ಗೊತ್ತಾಗಿದ್ದು. ಅವತ್ತೇ ದೊಡ್ಡಮ್ಮ ಜೀವನ ತಲೆ ಕೆಳಗಾಗಲು ಕಾರಣ ಮಾಮ್ ಅಂತ ಗೊತ್ತಾಗಿದ್ದು ಎಂದು ಅವತ್ತು ನಡೆದದ್ದನ್ನು ಹೇಳಲು ಪ್ರಾರಂಭಿಸಿದನು ಸಿದ್ಧಾರ್ಥ್. ಅವತ್ತು ಮಹೇಶ್ ತನ್ನ ತಾಯಿ ಕೊನೆಯ ದಿನಗಳಲ್ಲಿ ಸಂತೋಷವಾಗಿ ಇರುವ ಥರ ಮಾಡಿ ಎಂದು ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರನ್ನು ಬೇಡಿಕೊಂಡು ಎಮೋಷನಲ್ ಆಗಿ ಗೌರಿಯನ್ನು ಕರೆದುಕೊಂಡು ಮನೆಗೆ ಹೋದನು. ಅಷ್ಟೊತ್ತಿಗೆ ಮಹೇಶ್ನ ಪ್ರತಿ ಮೂಮೆಂಟ್ ತಿಳಿದುಕೊಳ್ಳಬೇಕು ಅಂತ ಮಹೇಶ್ ಮನೆಯಲ್ಲಿ ಆತ ಬಳಸುವ ವಸ್ತುಗಳಲ್ಲಿ GPS tracker ಸ್ಪೀಕರನ್ನು ಪ್ರಭಾಕರ್ ಕೈಯಲ್ಲಿ ಫಿಕ್ಸ್ ಮಾಡಿಸಿದನು ಸಿದ್ಧಾರ್ಥ್. ಮಹೇಶ್ ಫೋನ್ನಲ್ಲಿ, ಮನೆಯಲ್ಲಿ, ಕಾರಿನಲ್ಲಿ ಮಾತನಾಡುವ ಪ್ರತಿ ಮಾತನ್ನು ತನ್ನ ಬಳಿ ಇರುವ ರಿಸೀವರ್ ಮೂಲಕ ಕೇಳುತ್ತಿದ್ದನು. ಅವತ್ತು ಕೃಷ್ಣ ಪ್ರಸಾದ್ರವರ ಜೊತೆ ಮನೆಗೆ ತಲುಪಿದ ನಂತರ ಚಂದ್ರಶೇಖರ್ ಅವರ ಜೊತೆ ಮಾತನಾಡುತ್ತಿದ್ದ ಸಿದ್ಧಾರ್ಥ್ಗೆ ಕಿವಿಯಲ್ಲಿ ಇದ್ದ ರಿಸೀವರ್ನಲ್ಲಿ ಮಹೇಶ್ ಮಾತುಗಳು ಕೇಳಿಸುತ್ತಿದ್ದರೆ ಕೃಷ್ಣ ಪ್ರಸಾದ್ರವರ ಪ್ರಾಬ್ಲಮ್ ಸಾಲ್ವ್ ಆಗಿದ್ದರಿಂದ ಇನ್ನು ಮಹೇಶ್ ಮಾತುಗಳು ಕೇಳಬೇಕಾದ ಅವಶ್ಯಕತೆ ಇಲ್ಲ ಅಂತ ಮನೆಯಲ್ಲಿ ಫಿಕ್ಸ್ ಮಾಡಿರುವ GPS trackers remove ಮಾಡುವಂತೆ ಹೇಳುವುದಕ್ಕೆ ಪ್ರಭಾಕರ್ಗೆ ಕಾಲ್ ಮಾಡುತ್ತಿದ್ದರೆ, ಯಾಕೆ ಆ ರೀತಿ ಮಾಡಿದೆ ಮಹಿ? ನನ್ನ ಡೈರಿ ಅವರಿಗೆ ಯಾಕೆ ಕೊಟ್ಟೆ? ಗೌರಿ ವಾಯ್ಸ್ ಕೇಳಿಸಿ ಕಾಲ್ ಮಾಡುವುದು ನಿಲ್ಲಿಸಿ ಅಲ್ಲಿಂದ ಗಾರ್ಡನ್ನೊಳಕ್ಕೆ ಹೋದನು. ಮಹೇಶ್ ಮನೆಯಲ್ಲಿ ಗೌರಿ ಮಹೇಶ್ ಮಧ್ಯೆ ನಡೆಯುವ ಕಾನ್ವರ್ಸೇಷನ್ ಕೇಳಿಸುತ್ತಿದ್ದರೆ ಸ್ವಿಮ್ಮಿಂಗ್ ಪೂಲ್ ಹತ್ತಿರ ಚೇರಿನ ಮೇಲೆ ಕುಳಿತುಕೊಂಡು ಕೇಳುತ್ತಿದ್ದಾನೆ ಸಿದ್ಧಾರ್ಥ್.
ಆ ಡೈರಿ ಅವರು ಓದಿ ನನ್ನ ಬಗ್ಗೆ ಏನಂದುಕೊಂಡರೂ ನಾನು ಫೀಲ್ ಆಗುವುದಿಲ್ಲ. ಆದರೆ ಸುಮಿತ್ರಾಳನ್ನು ಅಪಾರ್ಥ ಮಾಡಿಕೊಳ್ಳುತ್ತಾರೆ ಅಲ್ವಾ ಮಹಿ? ನನ್ನಿಂದ ನನ್ನ ಫ್ರೆಂಡ್ ಸಂಸಾರದಲ್ಲಿ ಕಲಹಗಳು ಬಂದರೆ ನಾನು ಸಹಿಸಲಾರೆನು. ಮಮ್ಮಿ ಪ್ಲೀಸ್, ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಅಂತ ಆಕೆಯ ಲೈಫ್ ಬಗ್ಗೆ ನೀನು ಇಷ್ಟೊಂದು ಯೋಚನೆ ಮಾಡ್ತಿದ್ದೀಯೇ, ಆದರೆ ನಿನ್ನ ಫ್ರೆಂಡ್ ಒಂದು ಬಾರಿಯಾದರೂ ನಿನ್ನನ್ನು ನನ್ನ ಫ್ರೆಂಡ್ ಅಂತ ಅಂದುಕೊಂಡು ನಿನ್ನ ಬಗ್ಗೆ ಯೋಚನೆ ಮಾಡಿದ್ದಿದ್ದರೆ ಇವತ್ತು ನಿನ್ನ ಜೀವನ ಈ ರೀತಿ ಇರ್ತಾ ಇರಲಿಲ್ಲ ಮಮ್ಮಿ. ಮಹೇಶ್ ಮಾತುಗಳಿಗೆ ಸಿದ್ಧಾರ್ಥ್ ಕಣ್ಣುಬ್ಬುಗಳು ಒಂದಾದವು. ನಿನ್ನಂತಹ ಪ್ಯೂರ್ ಫ್ರೆಂಡಿಗೆ ನಂಬಿಕೆ ದ್ರೋಹ ಮಾಡಬೇಕು ಅಂತ ಹೇಗೆ ಅನ್ನಿಸಿತು ಮಮ್ಮಿ? ನೀನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಡ್ಯಾಡಿಯನ್ನು ಮದುವೆ ಮಾಡಿಕೊಂಡಿದ್ದಕ್ಕೆ ನಿನ್ನ ಜೀವನದೊಂದಿಗೆ ಆಡಿಕೊಂಡ ಆಕೆಯ ಮೇಲೆ ನಿನಗೆ ಸ್ವಲ್ಪನೂ ಕೋಪ ಇಲ್ವಾ ಮಮ್ಮಿ? ಅವರಿಬ್ಬರನ್ನು ಮಮ್ಮಿ ಬೇರೆ ಮಾಡಿದಳ? ಸಿದ್ಧಾರ್ಥ್ ಶಾಕಿಂಗ್ ಆಗಿ ಕೇಳುತ್ತಿದ್ದಾನೆ. ಕೋಪ ಕೋಪ ಬೆಳೆಸಿಕೊಂಡಷ್ಟು ಮಾತ್ರಕ್ಕೆ ನನ್ನ ಹಣೆ ಬರಹ ಬದಲಾಗುವುದಿಲ್ಲ ಅಲ್ವಾ ಮಹಿ? ಅವಳ ಪ್ರೀತಿಯನ್ನು ಅವಳು ಕಾಪಾಡಿಕೊಂಡಳು. ನಾನೇ ಹುಚ್ಚಿ, ನನ್ನ ಪ್ರೀತಿಯನ್ನು ನಾನು ಕಾಪಾಡಿಕೊಳ್ಳಲಾರದೆ ಹೋದೆನು. ನನ್ನ ಜೀವನವನ್ನು ನಾನು ಕಾಪಾಡಿಕೊಳ್ಳಲಿಲ್ಲ. ಆ ದೇವರು ನನ್ನ ಹಣೆ ಬರಹವನ್ನು ಇದೇ ರೀತಿ ಬರೆದರೆ ಅವಳನ್ನು ಯಾಕೆ ದೂಷಿಸಬೇಕು ಮಹಿ? ಹಣೆ ಬರಹ ಅಲ್ಲ ಮಮ್ಮಿ, ಆಕೆ ಮಾಡಿರುವ ನಂಬಿಕೆ ದ್ರೋಹ. ನಿಮ್ಮ ಪ್ರೀತಿಯ ಬಗ್ಗೆ ಮನೆಯಲ್ಲಿ ಹೇಳಿ ಅವರು ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಳ್ಳದಂತೆ ಮಾಡಿದಳು. ನೀನು ಡ್ಯಾಡಿಯನ್ನು ಮದುವೆ ಮಾಡಿಕೊಂಡರೆ ಆತನನ್ನು ಸಾಯಿಸಿ ಬಿಡ್ತಾರೆ ಅಂತ ನಿನಗೆ ಭಯ ಇಡಿಸಿದಳು. ನಿನಗೆ ಡ್ಯಾಡಿಗಿಂತಲೂ ನಿನ್ನ ಅಪ್ಪ ಅಮ್ಮನೇ ಜಾಸ್ತಿ ಅಂತ ಆತನನ್ನು ಮದುವೆ ಮಾಡಿಕೊಳ್ಳುವುದು ಇಷ್ಟ ಇಲ್ಲ ಅಂತ ಡ್ಯಾಡಿಗೆ ನಿನ್ನ ಬಗ್ಗೆ ತಪ್ಪಾಗಿ ಹೇಳಿ ಆತ ನಿನ್ನ ಹತ್ತಿರಕ್ಕೆ ಬರದಂತೆ ತಡೆದಳು. ನಿನಗೆ ಬಲವಂತವಾಗಿ ಮದುವೆ ನಡೆಯುವಂತೆ ಮಾಡಿದಳು. ಮಹೇಶ್ ಮಾತುಗಳು ಕೇಳಿ ಸಿದ್ಧಾರ್ಥ್ಗೆ ಮೈಂಡ್ ಬ್ಲಾಂಕ್ ಆಗೋಯ್ತು. ಮೈ ಗಾಡ್, ಇಷ್ಟು ನಡೆದಿದೆಯಾ ಎಂದು ತಲೆ ಹಿಡಿದುಕೊಂಡನು. ಮಹಿ, ನನ್ನ ಏಡಿತನದಿಂದ ಭಯದಿಂದ ನನ್ನ ಜೀವನವನ್ನು ನಾನೇ ನಾಶ ಮಾಡಿಕೊಂಡೆ. ಇದಕ್ಕೆ ಯಾರೂ ಜವಾಬ್ದಾರರು ಅಲ್ಲ. ನನ್ನ ಬಗ್ಗೆ ಸತ್ಯ ಗೊತ್ತಿಲ್ಲದೆ ಈ ಮಮ್ಮಿ ಮೇಲೆ ನಿನಗೆ ಕೋಪ ಬರಲಿಲ್ವಾ ಮಹಿ? ಮದುವೆಗೆ ಮುಂಚೆ ಆತುರಪಟ್ಟು ಮದುವೆಯ ನಂತರ ಗಂಡನಿಂದ ಬೇರ್ಪಟ್ಟು ನಿನಗೆ ತಂದೆ ಅಂತ ಹೇಳಿಕೊಳ್ಳುವುದಕ್ಕೆ ಇಲ್ಲದಂತೆ ಮಾಡಿದ ಈ ತಾಯಿಯ ಮೇಲೆ ಕೋಪ ಇಲ್ವಾ ಮಹಿ ಎಂದು ಕೇಳಿದಳು ಗೌರಿ ಕಣ್ಣೀರೊಂದಿಗೆ. ಇದಕ್ಕೆ ಮಹೇಶ್ ಯಾವ ರೀತಿ ಉತ್ತರಿಸುತ್ತಾನೆ? ಸುಮಿತ್ರಾಳ ಬಗ್ಗೆ ಗೊತ್ತಾಗಿ ಸಾಕ್ಷಿ ಯಾವ ರೀತಿ ರಿಯಾಕ್ಟ್ ಆಗ್ತಾಳೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.